ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀಶುಕ ಉವಾಚ. ಸ್ತುವತಸ್ತಸ್ಯ ಭಗವಾನ್ ದರ್ಶಯಿತ್ವಾ ಜಲೇ ವಪುಃ ಭೂಯಃ ಸಮಾಹರತ್ ಕೃಷ್ಣೋ ನಟೋ ನಾಟ್ಯಮಿವಾತ್ಮನಃ. ಶ್ರೀಶುಕ ಉವಾಚ. ಸ್ತುವತಸ್ತಸ್ಯ ಭಗವಾನ್ ದರ್ಶಯಿತ್ವಾ ಜಲೇ ವಪುಃ ಭೂಯಃ ಸಮಾಹರತ್ ಕೃಷ್ಣೋ ನಟೋ ನಾಟ್ಯಮಿವಾತ್ಮನಃ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ. ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಂ ಅದ್ಯ ಕಥಾ ಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ಬ್ರಹ್ಮದೇವರ ಸಭೆಯಲ್ಲಿ ಗಾಯಕನಾಗಿ ವಿಷ್ಣುವಿನ ಲೀಲೆಗಳನ್ನು ಮನಸ್ಸು ತುಂಬಿ ಬ್ರಹ್ಮದೇವರ ಎದುರಿನಲ್ಲಿ ಹಾಡಿ ಅವರಿಂದ ಅನುಗ್ರಹವನ್ನು ಪಡೆದ ಕಿಶೋರ ಅಕ್ರೂರನಾಗಿ ಅವತಾರ ಮಾಡಿ ಕೃಷ್ಣ ಪರಮಾತ್ಮನ ದರ್ಶನದ ಮಹಾಭಾಗ್ಯವನ್ನು ಪಡೆದು ಮಥುರಾ ಪಟ್ಟಣಕ್ಕೆ ಅವನನ್ನು ಕರೆದುಕೊಂಡು ಹೋಗಬೇಕು ಅಂತ ಬಂದಿದ್ದಾನೆ. ಮಥುರೆಗೆ ಕರೆದುಕೊಂಡು ಹೊರಟ. ಪರಮಾತ್ಮನನ್ನು ಅನನ್ಯವಾಗಿ ಪ್ರಾರ್ಥನೆ ಮಾಡಿದ್ದಾನೆ. ನಾನಾ ರೀತಿಯ ಭಗವಂತನ ಮಹಿಮೆಗಳನ್ನು ವರ್ಣನೆ ಮಾಡ್ತಾನೆ. ಪರಮಾತ್ಮನಿಗೆ ಅವನು ಮಾಡಿದ ಪ್ರಾರ್ಥನೆಗಳನ್ನು ಸಂಕ್ಷಿಪ್ತವಾಗಿ ವಾದಿರಾಜರು ತಿಳಿಸ್ತಾರೆ. ಮೇಲ್ನೋಟಕ್ಕೆ ಯಾವುದು ನಮಗೆ ಬೇಡ ಅಂತ ನಾವಂತೇವೆ, ಅದನ್ನೆಲ್ಲ ಅವನು ಬೇಕು ಅಂತ ಕೇಳಿದ. ನಮ್ಮ ಕೈಕಾಲುಗಳು ಮುರಿದಿರ್ತವೆ, ಮೂಕರಾದವರು, ಕಿವುಡರು, ಈ ಎಲ್ಲ ರೋಗ ರುಜಿನಗಳು ಹೋಗಲಿ ಅಂತ ದೇವರ ಹತ್ರ ಶರಣು ಹೋಗೋದು. ನನ್ನನ್ನು ಮೂಕನನ್ನಾಗಿ ಮಾಡು, ಕುಂಟನನ್ನು ಮಾಡು, ಕಿವುಡನನ್ನು ಮಾಡು, ಕುರುಡನನ್ನು ಮಾಡು ಅಂತ ಕೇಳ್ತಾರೆ ವಾದಿರಾಜರು. ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳು ನಮ್ಮಲ್ಲಿ ಇರಬಾರದು. ಮಹಾಶತ್ರುಗಳು, ವೈರಿಗಳು, ಅವುಗಳೆಲ್ಲ ನನಗಿರಲಿ ಅಂತ ಕೇಳ್ತಾರೆ ವಾದಿರಾಜರು. ಇದು ಹೇಗೆ? ಅರ್ಥಾತ್ ಉದ್ಧವನ ಪ್ರಾರ್ಥನೆಯ ರೂಪದಲ್ಲಿ ಅದನ್ನು ತಿಳಿಸ್ತಾರೆ.
ಪುಣ್ಯಶ್ರೇಣ್ಯತಿದೂರಮಪ್ಯನುದಿನಂ ಮೂಕಂ ಸತಾಂ ದೂಷಣೇ ದೂಷಣೇಷ್ವಂಧಂ ಮೀನದೃಗೀಕ್ಷಣೇಶು ಬಧಿರಂ ತ್ವದ್ಭಿನ್ನ ಗೋಷ್ಠೀಷು ಮಾಂ ಪಂಗುಂ ಪಾಪಕರ ಪ್ರಯಾಣಕರಣೆ ಪಾಣಿಂಚ ತತ್ಕರ್ಮಸು ಕ್ಲೀಬಂ ಗ್ರಾಮ್ಯರತೌ ಮುಕುಂದ ಕುರುಮಾಂ ಮೂಢಂ ತದೀಯ ಸ್ಮೃತೌ. ನಾನೇನು ಪುಣ್ಯ ಮಾಡಿಲ್ಲ, ಪುಣ್ಯ ಮಾಡಿಲ್ಲ ಹೌದಿಲ್ಲ, ಪುಣ್ಯ ಮಾಡಿಲ್ಲ ಅಂದಮೇಲೆ ನನಗೆ ಅದಕ್ಕೆ ಶಿಕ್ಷಾ ಕೊಡಬೇಕಲ್ಲ. ನಾನೇನೂ ಪುಣ್ಯ ಮಾಡಿಲ್ಲ ಅನ್ನೋದಕ್ಕೆ ನನಗೆ ಶಿಕ್ಷಾ ಕೊಡೋದಾದರೆ ನನಗೆ ಮೂಕನನ್ನಾಗಿ ಮಾಡು. ಯಾವುದರೊಳಗೆ ಮೂಕ ಆಗಬೇಕು ನಾನು ಅಂದರೆ, ಸತಾಂ ದೂಷಣೇಶು ಮೂಕಂ, ಸಜ್ಜನರ ದೂಷಣ ಮಾಡುವ ಸಂದರ್ಭ ಬಂದರೆ, ಸಜ್ಜನರನ್ನು ನಿಂದೆ ಮಾಡುವ ಪ್ರಸಂಗ ಇದ್ದರೆ ನನಗೆ ಮಾತೇ ಹೊರಗೆ ಬರದಿರಲಿ, ಅಂತಹ ಪ್ರಸಂಗಗಳಲ್ಲಿ ನನಗೆ ಮೂಕತೆ ಬರಲಿ. ಪರಸ್ತ್ರೀಯರನ್ನು ನೋಡುವ ಸಂದರ್ಭ ಇದ್ದಾಗ ನಾನು ಕುರುಡನಾಗಬೇಕು. ನಿನ್ನ ಕಥೆಯನ್ನು ಬಿಟ್ಟು ಹಾಳು ಹರಟೆ ಹೊಡೆಯುವ ಸಂದರ್ಭಗಳಿದ್ದರೆ ಅಥವಾ ನಿನ್ನ ನಿಂದೆಯನ್ನು ಮಾಡುವ ಯಾವುದಾದರೂ ಕಥೆಗಳಿದ್ದರೆ, ಮಾತುಗಳಿದ್ದರೆ ನಾನು ಕಿವುಡನಾಗಬೇಕು. ನಿನ್ನ ಪ್ರೀತಿಗಾಗಿ ದೇವಸ್ಥಾನಗಳಿಗೆ ಹೋಗೋದಾಗಲಿ, ತೀರ್ಥಯಾತ್ರೆಗಳಿಗೆ ಹೋಗುವುದಾಗಲಿ, ಇನ್ಯಾವುದೇ ಸತ್ಕಾರ್ಯ ಮಾಡುವುದಕ್ಕೆ ನಡೆಯುವುದಾಗಲಿ ಬಿಟ್ಟು ಇನ್ಯಾವುದೋ ಕೆಟ್ಟ ಕೆಲಸಕ್ಕೆ ದುರುದ್ದೇಶಗಳಿಗೆ ನನ್ನ ಕಾಲುಗಳು ಏಳ್ತವೆ ಅಂದರೆ ಅಂತಹ ಸಂದರ್ಭಗಳಲ್ಲಿ ನನ್ನ ಕಾಲುಗಳು ಕುಂಟಾಗಲಿ, ಅರ್ಥಾತ್ ಕೆಟ್ಟ ಕೆಲಸಗಳಿಗೆ ಕಾಲುಗಳು ಮೇಲೇಳದೇ ಇರುವಂತೆ ಆಗಲಿ. ಅದೇ ರೀತಿ ದುಷ್ಟ ಕಾರ್ಯಗಳನ್ನು ಮಾಡುವುದಕ್ಕೆ ಕೈಗಳಿಲ್ಲದೆ ಇದ್ದಾಗೆ ನಾನು ಅಂಗವಿಕಲನಾಗಿ ಒದ್ದಾಡುವಂತೆ ನನಗೆ ಮಾಡು. ಗ್ರಾಮ್ಯವಾದ ಸುಖವನ್ನು ಅನುಭವಿಸುವ ವಿಷಯದೊಳಗೆ ನಪುಂಸಕನನ್ನಾಗಿ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾರೆ ವಾದಿರಾಜರು. ಹೀಗೆ ಉದ್ಧವ ಕೇಳಿಕೊಂಡನಂತೆ ದೇವರಿಗೆ. ಅರ್ಥಾತ್ ನಮ್ಮ ಇಂದ್ರಿಯಗಳೆಲ್ಲವೂ ಕೂಡ ಭಗವಂತನ ದಾಸ್ಯಕ್ಕೆ ಉಪಯುಕ್ತವಾದಾಗ ಸಾರ್ಥಕ, ಇಲ್ಲದೇ ಇದ್ದರೆ ಅವುಗಳು ವ್ಯರ್ಥ. ವ್ಯರ್ಥವಾದ ಇಂದ್ರಿಯಗಳಿದ್ದೇನು ಪ್ರಯೋಜನ, ಅಂಥವುಗಳನ್ನು ನನಗೆ ಕೊಡೋದು ಬೇಡ ಅಂತ. ಅದನ್ನು ಕೇಳುವ ರೀತಿ ಹೇಗೆ ಅಂದರೆ, ನಾನು ಪುಣ್ಯ ಮಾಡಿಲ್ಲ ಅನ್ನೋದಕ್ಕೆ ನನಗೆ ಶಿಕ್ಷೆ ಕೊಡೋದಾದರೆ ಹೀಗೆ ಶಿಕ್ಷೆಗಳನ್ನು ಕೊಡು ಅಂತ, ಅರ್ಥಾತ್ ಅನುಗ್ರಹ ಮಾಡು ಅಂತ ಕೇಳುವುದನ್ನು ಈ ರೀತಿಯಾಗಿ ಕೇಳ್ತಾ ಇದ್ದಾರೆ. ಇನ್ನು ಕಾಮಕ್ರೋಧ ಲೋಭಗಳನ್ನು ಕೊಡು ಅಂದರೆ ಯಾವ ಅರ್ಥದೊಳಗೆ? ಕಾಮಸ್ತೇಂಘ್ರಿಯುಗಾರ್ಚನೆ, ಅಖಂಡವಾಗಿ ನಿನ್ನ ಪಾದಕಮಲಗಳನ್ನು ಅರ್ಚನೆ ಮಾಡುವಂತಹ ಒಂದು ಕಾಮ. ಕಾಮ ಅಂದರೆ ಇಚ್ಛೆ. ಇಚ್ಛಾ ಅಂತನ್ನುವುದು ಕೆಟ್ಟಲ್ಲ. ಕೆಟ್ಟದನ್ನು ಇಚ್ಛೆ ಮಾಡಿದರೆ ಮಾತ್ರ ಕೆಟ್ಟದ್ದು. ಒಳ್ಳೆಯದನ್ನು ಇಚ್ಛಾ ಮಾಡಿದರೆ ಕಾಮವೂ ಬಹಳ ಒಳ್ಳೆಯದೇ. ಕಾಮವೇ ಇಲ್ಲದೇ ಇದ್ದರೆ ನಾವು ಮುಂದೆ ಬರೋದು ಹೇಗೆ? ಒಳ್ಳೆಯದನ್ನು ಮಾಡಬೇಕು ಅನ್ನುವ ಅಪೇಕ್ಷೆ, ಆಶೆ ನಮಗಿದ್ರೇನೆ ನಾವು ಹೆಜ್ಜೆ ಮುಂದಿಡ್ತೇವೆ. ಹಾಗಾದರೆ ನಿನ್ನ ಪಾದಗಳನ್ನು ಭಜನೆ ಮಾಡಬೇಕು, ಆ ಕಾಮ ನಮಗಿರಲಿ. ಲೋಭ ಇರಲಿ, ಯಾವುದರೊಳಗೆ?
ಸುಪುಣ್ಯಾರ್ಜನೆ, ಶ್ರೇಷ್ಠವಾಗಿರತಕ್ಕಂತಹ ಪುಣ್ಯವನ್ನು ಸಂಪಾದನೆ ಮಾಡೋ ವಿಷಯದೊಳಗೆ ನಮಗೆ ಲೋಭ ಇರಲಿ. ಅಥವಾ ಅಮಲಧಿಯಾಂ ಲೋಭ, ಉತ್ತಮವಾದ ಭಗವಂತನ ಜ್ಞಾನ ಎಷ್ಟು ಬಂದರೂ ಕೂಡ ನಮಗದರೊಳಗೆ ತೃಪ್ತಿ ಇರಬಾರ್ದು, ಇನ್ನೂ ಲೋಭ ಇರಬೇಕು. ಒಂದು ಗ್ರಂಥ ಕೇಳಿದ್ದೇವೆ, ಸ್ವಲ್ಪ ಜ್ಞಾನ ಬಂದಿದೆ, ಆಯ್ತು ಸಾಕು, ಶಾಸ್ತ್ರದ ಜ್ಞಾನ ಅಂತೂ ಒಂದು ಸಲ ಆಯ್ತಲ್ಲ, ಜೀವನದೊಳಗೆ ಒಂದು ಸಲ ಶ್ರವಣ ಮಾಡಿದ್ದೇವೆ ಭಾಗವತ ಸಾಕು ಅಂತ ಅನ್ನಬಾರ್ದು. ಅಮಲಧಿಯಾಂ ಲೋಭ, ಎಷ್ಟು ಸಾಧ್ಯವೋ ಅಷ್ಟು ಶುದ್ಧವಾದ ತತ್ವಜ್ಞಾನ ಇನ್ನೂ ಬರಲಿ, ಇನ್ನೂ ಬರಲಿ, ಇನ್ನೂ ಬರಲಿ, ಒಂದು ಗ್ರಂಥದಿಂದ ಬರಲಿ, ಎರಡು ಗ್ರಂಥಗಳಿಂದ ಬರಲಿ, ಒಂದೇ ಗ್ರಂಥವನ್ನು 10 ಸಲ ಕೇಳೋಣ, 10 ಜನರಿಂದ ಕೇಳೋಣ, ಹೆಚ್ಚೆಚ್ಚು ಜ್ಞಾನ ಬರಲಿ ಅಂತ ಜ್ಞಾನದ ಲೋಭ ಬೇಕಂತೆ. ಪರಮಾತ್ಮನ ಪಾದಗಳ ಅರ್ಚನೆ ಮಾಡುವ ಕಾಮ ಬೇಕಂತೆ. ಸತ್ಕರ್ಮಗಳನ್ನು ಮಾಡುವುದರೊಳಗೆ ಮಾತ್ಸರ್ಯ, ಮಾತ್ಸರ್ಯ ಅಂದರೆ ಇನ್ನೊಬ್ಬರದನ್ನು ಕೆಡಿಸುವ ದೃಷ್ಟಿಯೊಳಗಲ್ಲ, ಆ ಒಳ್ಳೆಯ ಸ್ಪರ್ಧೆ ಬೇಕಂತೆ. ಅವನು ಒಂದು ಉಪವಾಸ ಮಾಡಿದರೆ ನಾನು 2 ಮಾಡ್ತೇನೆ, ಅವನು ಒಂದು ವ್ರತ ಮಾಡಿದರೆ ನಾನು 4 ಮಾಡ್ತೇನೆ, ಅವನು ಒಂದು ತಾಸು ಪೂಜೆ ಮಾಡ್ತಾನೆ ಅಂದರೆ ನಾನು 4 ಗಂಟೆ ಮಾಡ್ತೇನೆ. ಈ ತರಹದ ಒಂದು ಶುಭ ಸ್ಪರ್ಧೆ, ಈ ತರಹದ ಮಾತ್ಸರ್ಯ ನಮಗೆ ಅವಶ್ಯವಾಗಿರಬೇಕು ಅಂತಾರೆ. ಸುಪುಣ್ಯಾರ್ಜನೆ ಮಾತ್ಸರ್ಯಂ ಚರಿತಾನು ಕೀರ್ತನ ಸುಧಾ ಪಾನಾನ್ ಮದಃ. ಉನ್ಮಾದ, ಶರೆ ಕುಡಿದು ಉನ್ಮಾದ ಬರೋದು ಬೇಡ. ನಿನ್ನ ಚರಿತ್ರೆ, ನಿನ್ನ ಕಥೆಗಳು, ಆ ಅಮೃತದ ಆಸ್ವಾದನೆ ಮಾಡಿ ಆ ಮದದೊಳಗೆ ಎಲ್ಲವನ್ನೂ ಮರೆಯುವಂತೆ ನನಗೆ ಮದವನ್ನು ಕೊಡು. ಆ ಮದ ಶರೆ ಕುಡಿದು ಬರೋ ಮದ ಅಲ್ಲ ಅದು. ಪರಮಾತ್ಮನ ಕಥೆಗಳ ಅಮೃತವನ್ನು ಆಸ್ವಾದನೆ ಮಾಡಿ ಇನ್ನೇನು ಪ್ರಪಂಚದೊಳಗೆ ನನಗೆ ಬೇಡ ಅಂತ ಅನಿಸ್ಬೇಕು. ಆ ತರಹದ ಮದ ನಮಗಿರಬೇಕು. ಹುಚ್ಚು ಹಿಡಿಯಿತು ನನಗೆ ಹುಚ್ಚು ಹಿಡಿಯಿತು ಅಂತಾರಲ್ಲ ದಾಸರು, ಹಾಗೆ ಅಂತಹ ಹುಚ್ಚಿಡಿಬೇಕು, ಆ ತರಹದ ಮದ ನಮಗೆ ಬರಬೇಕು. ಅಂದಾಗ ಮಾತ್ರ ಜನ್ಮ ಸಾರ್ಥಕವಾಗ್ತದೆ ಎಂಬುದಾಗಿ ತಿಳಿಸ್ತಾರೆ. ಶತ್ರುಷು ಕ್ರೋಧ ಭಕ್ತಜನೇಶು ರಾಗಃ. ನಿನ್ನನ್ನು ದ್ರೋಹ ಮಾಡುವವರೊಳಗೆ ಸಿಟ್ಟಿರಲಿ, ನಿನ್ನ ಭಕ್ತರೊಳಗೆ ಪ್ರೀತಿ ಇರಲಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಲ್ಲವೂ ಇರಲಿ. ಆದರೆ ಇವುಗಳೆಲ್ಲ ನಿನ್ನ ವಿರುದ್ಧವಾದ ವಿಷಯಗಳಲ್ಲಿ ಇರುವುದು ಬೇಡ. ನಿನಗೆ ಪ್ರಿಯವಾದ ವಿಷಯಗಳಲ್ಲಿ ಮಾತ್ರ ಇವುಗಳು ಅನುಕೂಲವಾಗುವಂತೆ ನನಗಿರಲಿ ಅಂತ ಉದ್ಧವ ಶ್ರೀಕೃಷ್ಣ ಪರಮಾತ್ಮನ ಎದುರಿಗೆ ಕೇಳಿದನಂತೆ. ನಾವು ಭಗವಂತನಿಗೆ ಇದನ್ನೇ ಪ್ರಾರ್ಥನೆ ಮಾಡಬೇಕಾಗಿದೆ. ಕೊನೆಗೆ ಉದ್ಧವ ಮಥುರಾ ಪಟ್ಟಣಕ್ಕೆ ಹೋದ ಮೇಲೆ ಒಂದು ವನದೊಳಗೆ ಎಲ್ಲರೂ ತಂಗಿದ್ದಾರೆ, ವಿಶ್ರಾಂತಿ ತೆಗೆದುಕೊಂಡಿದ್ದಾರೆ. ವಿಶ್ರಾಂತಿಯಾದ ಮೇಲೆ ಕೃಷ್ಣ ಅಂದ, ನೀನು ಮುಂದೆ ಹೋಗು, ನಾನು ಆಮೇಲೆ ಬರ್ತೇನೆ, ಊರು ನೋಡಬೇಕು, ನಮ್ಮ ಗೋಪಾಲಕರೆಲ್ಲ ಹೊಸಬರು, ಮೊದಲಿಗೆ ಪಟ್ಟಣ ಪ್ರವೇಶ ಮಾಡಿದ್ದಾರೆ, ಅವರಿಗೆ ಊರು ತೋರಿಸಿಕೊಂಡು ನಾನು ಬರ್ತೇನೆ ಎಂದ.
ನಮ್ಮನೆಗೆ ಬಂದು ಇಳ್ಕೋಬಹುದಲ್ಲ, ಅಲ್ಲಿಂದ ಇಲ್ಲಿವರೆಗೆ ಕರೆದುಕೊಂಡು ಬಂದಿದ್ದೇನೆ, ಇಷ್ಟು ಊರಿನ ತನಕ ಕರೆದುಕೊಂಡು ಬಂದ ಮೇಲೆ ಮನೆಯೊಳಗೆ ಕಾಲಿಡೋದಿಲ್ಲ ಅಂದರೆ ಹೇಗೆ? ಮನೆಗೆ ಬರಬೇಕು ಅಂತ ಕರೀತಾನೆ. ಆಗಚ್ಛಯಾಮ ಗೇಹಾನ್ನಃ ಸನಾಥಾನ್ ಕುರುವಧೋಕ್ಷಜ. ಅಣ್ಣಂದರಿಂದ ಎಲ್ಲ ಗೋಪಾಲಕರು ಗೆಳೆಯರು ಎಲ್ಲರನ್ನೂ ಕರೆದುಕೊಂಡು ಬಾ, ನಿನ್ನನ್ನೊಬ್ಬನನ್ನೇ ಕರಿತೀನಿ ಅಂತ ಶುಕಾಚಾರ್ಯರು ಕರೆದು ನೋಡ್ರಿ ವೆಂಕಟೇಶ ಮಹಾತ್ಮದೊಳಗೆ. ಶ್ರೀನಿವಾಸ ದೇವರು ಎಲ್ಲ ಮದುವೆಯ ಪರಿವಾರವನ್ನು ಕರೆದುಕೊಂಡು ಹೊರಟ್ರೆ ಒಬ್ಬರನ್ನೇ ಕರೀತಾರೆ ಒಳಗೆ. ಒಬ್ಬರನ್ನೇ ಕಳೆದ ತಕ್ಷಣ ಹೊರಗಿದ್ದ ದೇವತೆಗಳಿಗೆ, ಋಷಿಗಳಿಗೆ, ಮುನಿಗರಿಗೆ ಎಲ್ಲರಿಗೂ ಸಿಟ್ಟು ಬಂದು ಬಿಡ್ತದೆ. ಮದುವೆಗೆ ನಮ್ಮನ್ನು ಆಮಂತ್ರಣ ಕೊಟ್ಟು ಕರೆಸಿ ತಾನೊಬ್ಬನೇ ಒಳಗೆ ಹೋಗಿ ಊಟ ಮಾಡಿದ ಅಂತ. ಕೃಷ್ಣ ಶ್ರೀನಿವಾಸ ಒಳಗಿದ್ದು ತಾನು ತೃಪ್ತಿ ಸೂಚಕವಾದ ಫೂತ್ಕಾರವನ್ನು ಮಾಡ್ತಾನೆ. ಅದನ್ನು ಮಾಡಿದ ತಕ್ಷಣ ಆ ತೃಪ್ತಿ ಸೂಚಕವಾದ ಗಾಳಿಯನ್ನು ಬಿಟ್ಟಂತೆ ದೇವರು ತೋರಿಸಿದರೆ ಊಟಕ್ಕೆ ಹಾಕದೇನೆ ಹೊಟ್ಟೆ ತುಂಬಿಬಿಟ್ಟಿದೆ ಹೊರಗಿದ್ದವರಿಗೆಲ್ಲ. ಇಲ್ಲಿ ಹಾಗೆ ಪ್ರಸಂಗ ಇಲ್ಲ. ಉದ್ಧವ ಅಂತಾನೆ, ಅಂಥ ಕೆಲಸ ನಾನು ಮಾಡುವುದಿಲ್ಲ, ಎಲ್ಲರೂ ಬರಲಿ, ಎಲ್ಲರಿಗೂ ನಾನು ಆತಿಥ್ಯ ಮಾಡ್ತೇನೆ ಅಂತ. ಪುನೀಹಿ ಪಾದರಜಸ ಗೃಹಾನ್ನೋ ಗೃಹಮೇಧಿನಾಂ, ನಿನ್ನ ಪಾದಧೂಲಿಯ ಮೇಲೆ ಹೊರಳಾಡಿ ಹೊರಳಾಡಿ ಆನಂದ ಪಟ್ಟಿದ್ದೇನೆ ನಾನು ವೃಂದಾವನದೊಳಗೆ. ಈಗ ನನ್ನ ಮನೆಯೊಳಗೆ ಆ ಪಾದಧೂಲಿಯನ್ನು ಇಟ್ಟು ನನ್ನನ್ನು ಪವಿತ್ರಗೊಳಿಸು. ಯಚ್ಛೌಚೇನ ಅತಿತೃಪ್ಯಂತಿ ಪಿತರಃ ಸಾಗ್ನಯಃ ಪುರ. ಅವನಿಜ್ಯ ಅಂಗ್ರಿಯುಗಲಂ, ನಿನ್ನ ಪಾದಪೂಜೆಯನ್ನು ಮಾಡಿ ಶ್ಲಾಘ್ಯ ಬಲಿರ್ಮಖೆ ಐಶ್ವರ್ಯಮತುಲಂ ಲೇಭೆ ಗತಿಂಚ ಏಕಾಂತಿನಾಂ ಏಕಾಂತಿನಂಚಯ. ಏಕಾಂತ ಭಕ್ತರಿಗೆ ಯಾವ ಗತಿ ಸಿಗಬೇಕೋ ಅಂತಹ ಗತಿಯನ್ನು ಹೊಂದಿದ ಬಲಿರಾಜ ಕೇವಲ ನಿನ್ನ ಪಾದಪ್ರಕ್ಷಾಳನ ಮಾಡಿದ ಆ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡ ಪ್ರಭಾವದಿಂದ ಮುಂದಿನ ಕಲ್ಪದ ಮುಂದಿನ ಮನ್ವಂತರದೊಳಗೆ ಅವನೇ ಇಂದ್ರನಾಗ್ತಾನೆ. ಅಂತಹ ದೊಡ್ಡ ಭಾಗ್ಯವನ್ನು, ಮಹಾ ಐಶ್ವರ್ಯವನ್ನು, ತ್ರಿಲೋಕಾಧಿಪತ್ಯವನ್ನು ಕೊಟ್ಟಿದ್ದಿ ಬಲಿರಾಜನಿಗೆ. ಯಾಕೆ? ನಿನ್ನ ಪಾದಪ್ರಕ್ಷಾಳನ ಮಾಡಿದ್ದಕ್ಕೆ. ಅಷ್ಟು ದೊಡ್ಡ ಭಾಗ್ಯ ಇದೆ ಪಾದಪ್ರಕ್ಷಾಳನ ಮಾಡೋದ್ರದ್ದು. ನಾನು ಯಾಕೆ ಅದನ್ನು ಕಳೆದುಕೊಳ್ಳಿ, ನನ್ನ ಮನೆಗೆ ಬರಬೇಕು, ಪಾದಪೂಜೆ ಸ್ವೀಕಾರ ಮಾಡಬೇಕು ಅಂತ ಅಕ್ರೂರ ಗಂಟು ಬಿದ್ದಿದ್ದಾನೆ. ಆಪಸ್ತೇಂಘ್ರವನೇ ಅವನೇಜನ್ಯ ತ್ರೀನ್ ಲೋಕಾನ್ ಶುಚಯೋ ಪುನನ್ ಶಿರಸಾ ಅಧತ್ತಯಾ ಶರ್ವಃ ಸ್ವರ್ಯಾತಾ ಸಗರಾತ್ಮಜಾಃ. ನಿನ್ನ ಪಾದಪೂಜೆಯನ್ನು ಬ್ರಹ್ಮದೇವರು ಮಾಡಿದಾಗ ಅದೇ ಪಾದೋದಕವನ್ನು ತಲೆಯ ಮೇಲೆ ಧಾರಣ ಮಾಡಿದ್ದಕ್ಕೆ ರುದ್ರದೇವರು ಪರಮ ಮಂಗಲರಾಗಿದ್ದಾರೆ. ಅದೇ ಗಂಗಾನದಿಯ ಸ್ಪರ್ಶದಿಂದ ಸಗರನ 60,000 ಜನ ಮಕ್ಕಳು ಅವರೆಲ್ಲರೂ ಉದ್ಧೃತರಾಗಿದ್ದಾರೆ ಗಂಗೆಯ ಸ್ಪರ್ಶದಿಂದ. ಅಂತಹ ನಿನ್ನ ಪಾದೋದಕ ನನ್ನ ಮನೆಯಲ್ಲಿ ಬೀಳಲಿ, ನಾನು ಪಾದಪೂಜೆಯನ್ನು ಮಾಡ್ತೇನೆ ಎಂಬುದಾಗಿ ಪರಿಪರಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ. ಬಹಳ ಶ್ರೇಷ್ಠವಾಗಿರತಕ್ಕಂತಹ ಮಹತ್ವವನ್ನು ನಿನ್ನೆ ದಿವಸ ನೀವು ಕೇಳಿದ್ರಲ್ಲ, ಹಾಗೆ ಆ ಭಗವಂತನ ಭಕ್ತರ ಜ್ಞಾನಿಗಳ ಪಾದಪೂಜೆಯನ್ನು ಮಾಡುವಾಗಲೇ ವೇದಮಂತ್ರ ಹೇಳುತ್ತದೆ ಅದರ ಮಹತ್ವವನ್ನು. ಇನ್ನು ಪರಮಾತ್ಮನ ಪಾದಪೂಜೆಯನ್ನು ಮಾಡಲಿಕ್ಕೆ ಏನಾದರೂ ಲೆಕ್ಕ ಹಾಕಲಿಕ್ಕೆ ಸಾಧ್ಯವಿದೆ? ಅದಕ್ಕೆ ಮೂಲ್ಯ ಕಟ್ಟಬಹುದೇ? ಅಮೂಲ್ಯವಾಗಿರತಕ್ಕಂಥದ್ದು.
ಅಸ್ಮಿನ್ ರಾಷ್ಟ್ರೇ ಶ್ರೇಯಮಾವೇಶಯಾಮ್ಯತೋ ದೇವೀ ಪ್ರತಿಪಶ್ಯಾಮ್ಯಾಪಃ ದಕ್ಷಿಣಂ ಪಾದಮವನೇ ನಿಚೆ ಅಸ್ಮಿನ್ ರಾಷ್ಟ್ರ ಇಂದ್ರಿಯಂ ದಧಾಮಿ. ಆ ಮಂತ್ರಗಳಲ್ಲಿ ಐತರೇಯ ಬ್ರಾಹ್ಮಣದೊಳಗೆ ಈ ಮಂತ್ರವನ್ನು ಹೇಳ್ತಾರೆ. ಯಾಕೆ ಮಾಡ್ತಾ ಆ ಪಾದಪೂಜೆಯನ್ನು ಮಾಡುವಾಗ ಮಂತ್ರ ಹೇಳ್ತಾರೆ? ಆ ಮಂತ್ರದ ಅಭಿಪ್ರಾಯವೇನು? ಅಸ್ಮಿನ್ ರಾಷ್ಟ್ರೇ ಶ್ರಿಯಮಾವೇಶಯಾಮಿ, ಈ ರಾಷ್ಟ್ರದೊಳಗೆ ಸಂಪತ್ತು, ಐಶ್ವರ್ಯ, ಸಮೃದ್ಧಿ, ಸುಭಿಕ್ಷೆ ಇವುಗಳಿರಬೇಕಾಗಿದ್ದರೆ ಆ ದೇವತೆಗಳ ಕಡೆಗೆ ನಾವು ನೋಡಬೇಕಂತೆ. ದೇವಿ ಪ್ರತಿ ಪಶ್ಯಾಮ್ಯಾಪಹ, ಆಪಹ ಅಂದರೆ ದೇವತೆಗಳು, ಆ ನೀರಿನೊಳಗಿರುವ ಸಕಲ ದೇವತೆಗಳಿಗೆ ಪ್ರತಿಪಶ್ಯಾಮಿ, ನಿಮ್ಮ ಮುಖ ಎದುರು ನೋಡ್ತಾ ಇದ್ದೇನೆ ಅಂತ ನೀರಿನ ಅಭಿಮಾನಿ ದೇವತೆಗಳಿಗೆ ಹೇಳೋದು. ನೀರಿನ ಅಭಿಮಾನಿ ದೇವತೆಗಳೆಲ್ಲರೂ ಪ್ರಸನ್ನರಾದರೆ ತಾನೇ ನಮಗೆ ಸುಭಿಕ್ಷೆ. ಆ ಜಲಾಭಿಮಾನಿ ದೇವತೆಗಳು, ಜಲಾಭಿಮಾನಿ ದೇವತೆಗಳು ಅಂದರೆ ಬರೀ ವರುಣ ಒಬ್ಬನೇ ಅಲ್ಲ, ಸಕಲ ದೇವತೆಗಳು, ಬ್ರಹ್ಮಾದಿಗಳೆಲ್ಲರೂ ಜಲಾಭಿಮಾನಿಗಳು. ಆ ಜಲಾಭಿಮಾನಿಗಳಾದ ಬ್ರಹ್ಮಾದಿ ಸಕಲ ದೇವತೆಗಳಿಗೆ ನಾವು ಹೇಳ್ತೇವೆ, ದೇವಿ ಪ್ರತಿಪಶ್ಯಾಮ್ಯಾಪಹ, ನಿಮ್ಮ ಮುಖ ನೋಡ್ತಾ ಕುಳಿತಿದ್ದೇವೆ, ಯಾವಾಗ ನಮಗೆ ಅನುಗ್ರಹ ಮಾಡ್ತೀರಿ, ಐಶ್ವರ್ಯ ಕೊಡ್ತೀರಿ, ಸಂಪತ್ತು ಕೊಡ್ತೀರಿ, ಸುಭಿಕ್ಷೆ ಕೊಡ್ತೀರಿ, ಅಥವಾ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಇನ್ನನೇಕ ಸದ್ಗುಣಗಳನ್ನು ನಮಗೆ ಕೊಡ್ತೀರಿ ಅಂತ ನಿಮ್ಮ ಕಡೆಗೆ ಮುಖ ಮಾಡಿ ನೋಡ್ತಾ ಕುಳಿತಿದ್ದೇವೆ. ಪ್ರತಿಪಶ್ಯಾಮಿ ಆಪಹ ದಕ್ಷಿಣಂ ಪಾದಮವನೇ ನಿಜೇ ಅಸ್ಮಿನ್ ರಾಷ್ಟ್ರ ಇಂದ್ರಿಯಂ ದಧಾಮಿ. ಬಲಪಾದವನ್ನು ತೊಳೆಯುವುದರ ಮುಖಾಂತರ ಈ ಸಮಗ್ರವಾದ ರಾಷ್ಟ್ರದೊಳಗೆ ಇಂದ್ರಿಯವನ್ನು, ಇಂದ್ರ ಅಂದರೆ ಜೀವ, ಇಂದ್ರಿಯ ಅಂದರೆ ಜೀವನಿಗೆ ಬೇಕಾದ ಸಕಲ ಸಂಪತ್ತನ್ನು, ಐಹಿಕ ಹಾಗೂ ಪಾರತ್ರಿಕ, ಐಹಿಕವಾದ ಐಶ್ವರ್ಯ ಸಮೃದ್ಧಿ ಮೊದಲಾದ ಸಂಪತ್ತುಗಳು, ಪಾರಲೌಕಿಕವಾಗಿರತಕ್ಕಂತಹ ಜ್ಞಾನ ಭಕ್ತಿ ವೈರಾಗ್ಯ ಮೊದಲಾದ ಸಂಪತ್ತುಗಳು ಎರಡನ್ನೂ ಕೂಡ ಈ ಸಮಗ್ರ ರಾಷ್ಟ್ರದೊಳಗೆ ಸ್ಥಾಪನೆಯಾಗುವಂತೆ ನಾನು ಮಾಡ್ತಾ ಇದ್ದೇನೆ, ಆ ವಿಶ್ವಾಸ ನನಗಿದೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ದಕ್ಷಿಣಂ ಪಾದಮವನೇ ನಿಜೇಸ್ಮಿನ್ ರಾಷ್ಟ್ರ ಇಂದ್ರಿಯಂ ದಧಾಮಿ ಸವ್ಯಂ ಪಾದಮವನೇ ನಿಜೇಸ್ಮಿನ್ ರಾಷ್ಟ್ರ ಇಂದ್ರಿಯಂ ವರ್ಧಯಾಮಿ. ಎಡಗಾಲನ್ನು ತೊಳೆಯುವುದರಿಂದ ನಾನೇನು ಪ್ರಾರ್ಥನೆ ಮಾಡುವುದು ದೇವತೆಗಳಿಗೆ ಅಂದರೆ, ಜ್ಞಾನಭಕ್ತಿ ವೈರಾಗ್ಯಗಳು ಬಂದರೆ ಸಾಲದು, ಐಶ್ವರ್ಯ ಸಂಪತ್ತು ಸಮೃದ್ಧಿ ಬಂದರೆ ಸಾಲದು, ಅವುಗಳು ಬೆಳೆಯಬೇಕು. ಹುಟ್ಟುವುದು ಮಾತ್ರ ಪ್ರಯೋಜನ ಅಲ್ಲ, ಹುಟ್ಟಿದ ಮೇಲೆ ಬೆಳೆಯಬೇಕಲ್ಲ. ಹುಟ್ಟಬೇಕು ಅಂತ ದೇವರಿಗೆ ಕೇಳಿದರೆ ಹುಟ್ಟಿಸಿ ಬಿಡ್ತಾನಷ್ಟೇ ಅವನು, ಭಾರೀ ಕರಾರು ಅವನು ದೇವರದು, ನೀನೇನು ಕೇಳಿದ ಅಷ್ಟು ಮಾಡ್ತೀನಿ ಅಂತಾನೆ. ಎಲ್ಲ ವಿಧವಾದ ಸಂಪತ್ತು ಸಮೃದ್ಧಿ ಜ್ಞಾನಭಕ್ತಿ ವೈರಾಗ್ಯಗಳು ಬೇಕು ಅಂದೆಲ್ಲ ಕೊಟ್ಟೆ, ಕೊಟ್ಟ ಮೇಲೆ ಉಳಿಬೇಕು ಅಂತ ನೀನು ಕೇಳಲಿಲ್ಲ, ಹಾಗಾದರೆ ಕೊಟ್ಟ ಎರಡನೇ ಕ್ಷಣಕ್ಕೆ ಕಸ್ಕೊಂಡು ಬಿಡ್ತಾನೆ. ಅಲ್ಲ, ದಕ್ಷಿಣಂ ಸವ್ಯಂ ಪಾದಮವನೇ ನಿಜೇಸ್ಮಿನ್ ರಾಷ್ಟ್ರ ಇಂದ್ರಿಯಂ ವರ್ಧಯಾಮಿ, ಅದನ್ನು ಬೆಳೆಸ್ತೇನೆ. ಆಪಃ ಪಾದಾವನೇ ಜನಿ ಮುಂದೇನು ಪೂರ್ವಮನ್ಯಂ ಅಪರಮನ್ಯಂ ಪಾದಾವವನೇ ನಿಜೆ ದೇವಾ ರಾಷ್ಟ್ರಸ್ಯ ಗುಪ್ತ್ಯಾ ಭಯಸ್ಯಾವರುದ್ಧೈ. ಎರಡೂ ಪಾದಗಳನ್ನು ಒಂದಾದ ಮೇಲೆ ಒಂದು ನಾನು ತೊಳೆಯುತ್ತೇನೆ. ಸಮಗ್ರವಾದ ರಾಷ್ಟ್ರದ ರಕ್ಷಣೆಗೆ, ಸಮಗ್ರವಾದ ರಾಷ್ಟ್ರದಲ್ಲಿ ಸಂಪತ್ತನ್ನು ಸ್ಥಿರವಾಗಿ ಇರಿಸುವುದಕ್ಕೆ ನೀವೆಲ್ಲ ದೇವತೆಗಳು ಸಮರ್ಥರಾಗಿದ್ದೀರಿ. ಗುಪ್ತೈ ಅಭಯಸ್ಯ ಅವರುದ್ಧೈ, ನಮ್ಮ ಭಯಗಳನ್ನು ಪರಿಹಾರ ಮಾಡುವುದಕ್ಕೂ ನೀವು ಸಮರ್ಥರಾಗಿದ್ದೀರಿ. ಆದ್ದರಿಂದ ಮುಂದೆ ಆಪಃ ಪಾದಾವನೇ ಜನೀಹಿ ದ್ವಿಷಂತಂ ನಿರ್ದಹಂತು ಮೇ. ನನ್ನ ಮನಸ್ಸಿನೊಳಗಿರುವ ಎಲ್ಲ ಕಾಮಕ್ರೋಧಾದಿ ಶತ್ರುಗಳನ್ನು, ಬಾಹ್ಯ ಶತ್ರುಗಳನ್ನು, ಧರ್ಮದ್ರೋಹಿಗಳನ್ನು ಕೂಡ ಈ ನೀರುಗಳಲ್ಲಿರುವ ಅಭಿಮಾನಿ ದೇವತೆಗಳು ನಾಶ ಮಾಡಲಿ ಅಂತ ಮಂತ್ರದ ಪ್ರಾರ್ಥನೆ. ಈ ಮಂತ್ರವನ್ನು ಹೇಳ್ತಾ ಪಾದಪೂಜೆಯನ್ನು ಮಾಡುವ ಪದ್ಧತಿ ಇದೆ. ಇದು ನಿಜವಾಗಿ ಯಾರಿಗೆ ಈ ಮಂತ್ರ ನೇರವಾಗಿ ಸಂಗತವಾಗುವುದು? ದೇವರಿಗೆ. ಇಡೀ ರಾಷ್ಟ್ರದೊಳಗೆ ಎಲ್ಲ ವಿಧವಾದ ಜೀವರಿಗಳಿಗೆ ಬೇಕಾದ ಸಂಪತ್ತಿನ ಉತ್ಪತ್ತಿ ಮತ್ತು ಅವುಗಳ ಅಭಿವೃದ್ಧಿ ಇದು ಯಾವುದರಿಂದ ಆಗಬೇಕು? ಭಗವಂತನ ಪಾದಗಳ ಪೂಜೆಯನ್ನು ಮಾಡುವುದರಿಂದ, ಆ ಪರಮಾತ್ಮನ ಪಾದಸ್ಪರ್ಶ ಮಾಡೋದರಿಂದ ನಿಜವಾಗಿ ಆ ವಿಧವಾಗಿರತಕ್ಕಂತಹ ಸಮೃದ್ಧಿ, ಅಭಿವೃದ್ಧಿ ಇದು ಜಗತ್ತಿನೊಳಗಾಗ್ತದೆ. ಅದಕ್ಕೆ ಬಲಿರಾಜನೇ ಸಾಕ್ಷಿ. ಆ ಭಗವಂತನ ಸನ್ನಿಧಾನ ಇರ್ತದೆ ಅನ್ನೋದಕ್ಕಾಗಿ ಜ್ಞಾನಿಗಳಿಗೂ ಮಾಡ್ತಾರೆ. ಆದರೆ ಮುಖ್ಯವಾಗಿ ಪರಮಾತ್ಮನಿಗೆ ಆ ವಿಧವಾಗಿರತಕ್ಕಂತಹ ಶ್ಲೋಕಗಳಲ್ಲಿ, ಮಂತ್ರಗಳಲ್ಲಿ ಹೇಳಿದ ಮಹಿಮೆ ಇದೆ. ಆ ಭಾಗ್ಯ ನನಗೆ ನೇರವಾಗಿ ಇವತ್ತು ಸಿಕ್ಕಿದೆ, ನಾನು ಯಾಕೆ ಬಿಡಲಿ ಅಂತಾನೆ ಅಕ್ರೂರ. ನನ್ನ ಮನೆಗೆ ಬರಬೇಕು, ಪೂಜೆಯನ್ನು ಸ್ವೀಕಾರ ಮಾಡಲೇಬೇಕು ಅಂತ. ಇಷ್ಟು ಕೇಳ್ಕೊಂಡು ಮಾತ್ರಕ್ಕೆ ನಡಿಯಪ್ಪ, ಹಾಗಾದರೆ ಬಂದುಬಿಡ್ತೀನಿ ಅಂತ ಅನ್ಲಿಲ್ಲ ದೇವರು. ಭಾರೀ ಗಟ್ಟಿದ್ದ ಅವನು. ಕೃಷ್ಣ ಅಂದ, ಆಯಾಸೇ ಭವತೋ ಗೇಹಂ, ನಾನು ಬಂದ ಕೆಲಸ ಏನೋ ಆ ಕೆಲಸ ಮಾಡಿ ಆಮೇಲೆ ಈ ಪಾದಪೂಜೆ ಅವೆಲ್ಲ ಮಾಡೋದು. ಬಂದದ್ದು ನಾನು ಕಂಸನ ಸಂಹಾರಕ್ಕೆ, ದುಷ್ಟರ ನಿಗ್ರಹಕ್ಕೆ ಆ ಕೆಲಸ ಮಾಡ್ತೇನೆ. ಅದಾದ ಮೇಲೆ ಅವಶ್ಯವಾಗಿ ನಿನ್ನ ಮನೆಗೆ ಬಂದು ನಿನ್ನನ್ನು ಉದ್ಧಾರ ಮಾಡ್ತೇನೆ ಅಂತ ಕೃಷ್ಣ ಪರಮಾತ್ಮ ಆಶ್ವಾಸನೆ ಕೊಟ್ಟಿದ್ದಾನೆ. ಮುಂದೆ ಊರೊಳಗೆ ಪ್ರವೇಶ ಮಾಡ್ತಾನೆ. ಗೋಪಾಲಕರು ನೋಡ್ತಾ ಇದ್ದಾರೆ, ಅದ್ಭುತವಾಗಿರತಕ್ಕಂತಹ ಸ್ಫಟಿಕ ಮಣಿಗಳಿಂದ ಮಾಡಿದ ಗೋಪುರಗಳೇನು, ಬಂಗಾರದ ಚೌಕಟ್ಟುಗಳು, ಬಂಗಾರದ ತೋರಣಗಳು, ಬಂಗಾರ, ಬೆಳ್ಳಿ, ತಾಮ್ರ ಇವುಗಳಿಂದ ಕಟ್ಟಿರತಕ್ಕಂತಹ ಅದ್ಭುತವಾಗಿರತಕ್ಕಂತಹ ಎಲ್ಲ ಮನೆಗಳು, ವಜ್ರ ವೈಡೂರ್ಯಗಳನ್ನು ಅಲ್ಲಲ್ಲಲ್ಲಿ ಜೋತು ಬಿಟ್ಟಿದ್ದಾರೆ. ಇದನ್ನು ಎಲ್ಲಿಯೂ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಹುಲ್ಲಿನ ಮನೆಯೊಳಗಿದ್ದವರವರೆಲ್ಲ ಅದನ್ನು ನೋಡ್ತಾ ಇದ್ದಾರೆ. ಎಷ್ಟು ಅದ್ಭುತವಾಗಿರತಕ್ಕಂತಹ ಊರುಗಳ, ಪಟ್ಟಣಗಳ, ಮನೆಗಳ ನಿರ್ಮಾಣ ಮಾಡುವ ಕ್ರಮ ಇತ್ತು ಅಂತ ಭಾಗವತ, ಮಹಾಭಾರತ, ರಾಮಾಯಣಗಳಿಂದ ನಾವು ಅರ್ಥ ಮಾಡಿಕೊಳ್ಬೋದು. ಇವುಗಳೆಲ್ಲ ಇವತ್ತಿನ ಭಾರೀ ಇಂಜಿನಿಯರಿಂಗು ನಾವು ಕಲಿತು ನಾವು ಮಾತ್ರ ಕಟ್ಟಲಿಕ್ಕೆ ಸಮರ್ಥರು, ಇಷ್ಟು ಬೆಳವಣಿಗೆ ಇರಲಿಲ್ಲ ಆಗ ಅಂತಂತಾರೆ ಅನೇಕ ಜನ. ಸಾಕಷ್ಟು ಜನ ಅಂತಾರೆ. ಯಾಕೆ ಹಾಗಂತಾರೋ ಗೊತ್ತಿಲ್ಲ. ಅವರೇನು ಪುರಾಣಗಳನ್ನು ಓದಿರೋದಿಲ್ವೋ, ಕೇಳಿರೋದಿಲ್ವೋ, ವಿಶ್ವಾಸ ಇರೋದಿಲ್ವೋ.
ಭಾರೀ ಬುದ್ಧಿವಂತರು ಅಂತನ್ನುವವರು ಇವರು ಎದಕ್ಕೆ ಬುದ್ಧಿವಂತಿಕೆ ಇದೆ ಅಂತಂದರೆ, ಕಟ್ಟಿದಂತಹ ಮನೆಗಳನ್ನು 5 ವರ್ಷಕ್ಕೆ, 10 ವರ್ಷಕ್ಕೆ, 25 ವರ್ಷಕ್ಕೊಮ್ಮೆ ರಿಪೇರಿ ಮಾಡಿಸ್ಬೇಕು. ಈ ಬುದ್ಧಿವಂತಿಕೆ ಹಳೆ ಜನರಿಗೆ ಇರಲಿಲ್ಲ ಅಂತ ಅವರ ಅಭಿಪ್ರಾಯ. ಯಾಕೆಂದರೆ ಒಂದ್ಸಲ ಕಟ್ಟಿದರೆ 100, 200, 500, 1000 ವರ್ಷಗಳವರೆಗೆ ದೇವಸ್ಥಾನಗಳು ಇವೆ. ತಿರುಪತಿಯ ದೇವಸ್ಥಾನ ಇದೆ, ತಿರುಕೋಯಿಲೂರಲ್ಲಿದೆ, ಕಂಚಿಯೊಳಗಿದೆ. ದಕ್ಷಿಣ ದೇಶದ ದೇವಸ್ಥಾನಗಳು ಯಾವತ್ತು ಕಟ್ಟಿದ್ದು? 1000 ವರ್ಷಗಳಾಯಿತು, 500-600 ವರ್ಷಗಳು, ಸಾವಿರಾರು ವರ್ಷಗಳಾದರೂ ಏನೇನೇನೇನೇನೂ ಆಗಿರೋದಿಲ್ಲ, ಗಟ್ಟಿಯಾಗಿರ್ತದೆ, ಇದ್ದದ್ದು ಇದ್ದಾಗಿರ್ತದೆ. ಬಹಳ ಬುದ್ಧಿ ಬೆಳೆದಿದೆ ಅಂತ ಹೇಳಿ ಮೇಲಿಂದ ಮೇಲೆ ಖರ್ಚು ಮಾಡಿಸಿ ಮೇಲಿಂದ ಮೇಲೆ ರಿಪೇರಿ ಮಾಡುವಂತಹ ಮನೆಗಳನ್ನು ಕಟ್ಟುವ ಬುದ್ಧಿವಂತಿಕೆ ಹಿಂದಿನವರಿಗಿರಲಿಲ್ಲ, ನಮಗಿದೆ ಅಂತ ಇಷ್ಟೇ ಅರ್ಥ ಮಾಡಿಕೊಳ್ಬೇಕೇ ಹೊರತು ಎಷ್ಟು ಅದ್ಭುತವಾದ ವರ್ಣನೆ ಇದೆ. ಅಂತಹ ಮನೆಗಳನ್ನು ನೋಡ್ತಾ ನೋಡ್ತಾ ಹೊರಟಿದ್ದಾರೆ. ಕೃಷ್ಣ ಎಲ್ಲರಿಗೂ ತೋರಿಸ್ತಾ ಇದ್ದಾನೆ. ಮೇಲೆ ಆ ಊರಿನ ಮಥುರಾ ಪಟ್ಟಣದ ಸ್ತ್ರೀಯರೆಲ್ಲ ಕೃಷ್ಣ ಪರಮಾತ್ಮನ ದರ್ಶನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಗೋಪಿಕಾ ಸ್ತ್ರೀಯರ ಅವಸ್ಥೆಯಾಗಿತ್ತೋ ಹಾಗೆ ಇವರಿಗೆ ಕೃಷ್ಣ ಬಂದಿದ್ದಾನೆ ತಮ್ಮೂರಿಗೆ. ಆ ಕೃಷ್ಣನ ಸೌಂದರ್ಯ, ಕೃಷ್ಣನ ಸದ್ಗುಣಗಳು, ಅವನ ಪರಾಕ್ರಮ, ಅವನ ಶೌರ್ಯ ಸುದ್ದಿ ಕೇಳಿ ಕೇಳಿ ಗೊತ್ತಿತ್ತು, ಇನ್ನೂ ಪ್ರತ್ಯಕ್ಷ ನೋಡಿದ್ದಿಲ್ಲ ಪಾಪ ಇವರು. ಕೃಷ್ಣ ಬಂದಿದ್ದಾನೆ ಅಂತ ಗೊತ್ತಾದ ಕ್ಷಣಕ್ಕೆ ಕಾಶ್ಚಿದ್ ವಿಪರ್ಯಕೃತ ವಸ್ತ್ರಭೂಷಣಾ ವಿಸ್ಮೃತ್ಯ ಚೈಕಂ ಯುಗಲೇಶ್ವಥಾಪರಾಹ ಕೃತೈಕವಸ್ತ್ರಶ್ರವಣೈಕ ನೂಪುರಾಹ ನಂಕ್ತ್ವಾ ದ್ವಿತೀಯಂ ತ್ವಪರಾಶ್ಚ ಲೋಚನಂ. ಒಂದೊಂದೇ ವಸ್ತ್ರಗಳನ್ನು ಹಾಕಿಕೊಂಡು ಹೊರಟಿದ್ದಾರೆ. ಒಂದು ಕಣ್ಣಿಗೆ ಕಾಡಿಗೆ ಹಚ್ಕೊಂಡಿದ್ದಾರೆ, ಇನ್ನೊಂದು ಕಣ್ಣಿಗೆ ಹಚ್ಕೊಳ್ಳಿಲ್ಲ. ತಲೆಗೆ ಹಾಕೊಳ್ಳೋದನ್ನು ಕಾಲಿಗೆ, ಕಾಲಿಗೆ ಹಾಕೊಳ್ಳೋದನ್ನು ತಲೆಗೆ, ಹೀಗೆ ವ್ಯತ್ಯಸ್ತವಾಗಿ ಅವಸರ ಅವಸರದಲ್ಲಿ ಕೃಷ್ಣನನ್ನು ನೋಡಬೇಕು ಅನ್ನುವ ಕೌತುಕ. ಫೋಟೋ ಇರಲಿಲ್ಲ, TV ಇಲ್ಲ, ಇಂಟರ್ನೆಟ್ ಇಲ್ಲ, ಯಾವ ಮಾಧ್ಯಮಗಳೂ ಇಲ್ಲ ಆವಾಗ. ನೋಡಬೇಕು ಅಂದ್ರೆ ನೇರವಾಗಿ ನೋಡಬೇಕು, ಇಲ್ಲ ಕೈಲಿ ತೆಗೆದ ಚಿತ್ರ ನೋಡಬೇಕಷ್ಟೇ, ಬೇರೆ ಮಾಧ್ಯಮಗಳೇ ಇರಲಿಲ್ಲ. ಹಾಗಿದ್ರೇನೆ ನಿಜವಾದ ಕೌತುಕ ಇರ್ತದೆ, ನಿಜವಾದ ಉತ್ಸಾಹ ಇರ್ತದೆ. ಇವತ್ತು ಎಂಥ ಬೇಕಾದಂಥ ಮಿನಿಸ್ಟರ್ ಬರ್ತಾನೆ ಅಂದರೂ ಯಾರೂ ನೋಡಲಿಕ್ಕೆ ಬರೋದಿಲ್ಲ, ಎಲ್ಲ ನೋಡಿ ಬಿಡ್ರಿ ಅವ್ರನ್ನ ಅಂತಾರೆ. ಆದರೆ ಪ್ರತ್ಯಕ್ಷವಾಗಿ ಕೃಷ್ಣ ಪರಮಾತ್ಮನನ್ನು ನೋಡ್ತಾ ಇದ್ದಾರೆ. ಮಲಗಿದವರು, ಕುಳಿತವರು ಹೇಗಿದ್ದಾರೋ ಆ ಅವಸ್ಥೆಯಲ್ಲಿ ಧಾವಿಸಿ ಬಂದು ಅಟ್ಟಗಳ ಮೇಲೆ ನಿಂತು ನೋಡ್ತಾ ಇದ್ದಾರೆ, ಪುಷ್ಪವೃಷ್ಟಿ ಮಾಡ್ತಾ ಇದ್ದಾರೆ. ಕೆಲವರು ಬ್ರಾಹ್ಮಣರು ಪ್ರತ್ಯಕ್ಷವಾಗಿ ಬಂದು ಅವನಿಗೆ ಅರ್ಘ್ಯಪಾದ್ಯಾದಿಗಳಿಂದ ಪೂಜೆ ಮಾಡಿದ್ದಾರೆ. ಹೀಗೆ ಮಾಡ್ತಾ ಮಾಡ್ತಾ ಬರ್ತಾ ಇರುವಾಗ ಒಬ್ಬ ವಸ್ತ್ರಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾನೆ ರಜಕ. ಆ ಅಗಸರವನು ಬಟ್ಟೆಗಳನ್ನೆಲ್ಲ ತೆಗೆದುಕೊಂಡು ಬರ್ತಾ ಇರುವಾಗ ಆನೆಯ ಮೇಲೆ ಬರ್ತಾ ಇದ್ದಾನವನು. ಯಾಕೆಂದರೆ ಕಂಸನ ಬಟ್ಟೆಗಳನ್ನು ತೆಗೆದುಕೊಂಡು ಬರ್ತಾ ಇದ್ದ ಅಂತನ್ನೋದಕ್ಕೆ ಆನೆಯ ಮೇಲೆ ಕುಳಿತು ಭಾರೀ ವೈಭವದಿಂದ ಎಲ್ಲ ಬಟ್ಟೆಗಳನ್ನು ತೆಗೆದುಕೊಂಡು ಬರ್ತಾ ಇದ್ದರೆ ಆ ಉತ್ತಮವಾದಂತಹ ಭಾರಿ ಭಾರಿ ಬಟ್ಟೆಗಳಿವೆ ನಮಗೆ, ಬಲರಾಮನಿಗೆ, ಈ ಬಂದ ಗೋಪಾಲಕರಿಗೆ ನೋಡಿ ಎಷ್ಟು ಹೊಲಸು ಬಟ್ಟೆ ಉಟ್ಕೊಂಡಿದ್ದಾರೆ, ಈ ಊರೊಳಗೆ ಓಡಾಡಲಿಕ್ಕೆ ಅವರಿಗೆ ಮರ್ಯಾದೆ ಸಾಲ್ತಾ ಇಲ್ಲ, ಅವನು ಕೆಳಗಿಳಿಸಿ ಕೊಟ್ಬಿಡು ನಮಗೆಲ್ಲ ಅಂತ ಕೃಷ್ಣ ಕೇಳಿದ.
ಅವನಂದ, ನಿಮ್ಮ ಹಣೆ ಬರಹಕ್ಕೆ ಇದೇ ತರಹದ ಬಟ್ಟೆನೇ ಇರಬೇಕು, ನಿಮ್ಮಂತಹ ಅಡವಿಯಲ್ಲಿರುವ ಜನರು, ಗೊಲ್ಲರು ಈ ತರಹದ ರೇಷ್ಮೆಯ ಬಟ್ಟೆಗಳನ್ನು, ಭಾರಿ ಭಾರಿ ಬಟ್ಟೆಗಳನ್ನು ಕನಸಿನೊಳಗೂ ಅಪೇಕ್ಷೆ ಮಾಡಬಾರದು, ಸುಮ್ಮನೆ ಬಂದ ಹಾದಿ ಹಿಡಿದು ಹೋಗು ಅಂತ ಹೆದರಿಸಿದ್ದಾನೆ. ಕೃಷ್ಣನಿಗೆ ಗೊತ್ತು ಇವನು ಯಾರು ಅಂತ. ಅವನು ಮಹಾ ಅಸುರ, ಪಾರ್ವತಿಯ ವರದಿಂದ ಅವಧ್ಯತ್ವವನ್ನು ಪಡೆದುಕೊಂಡಂತಹ ಒಬ್ಬ ದೊಡ್ಡ ದೈತ್ಯ. ಅವನು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವನ ಪರಿಚಯ ಇದ್ದಂತಹ ಕೃಷ್ಣ ಪರಮಾತ್ಮ ಅವನನ್ನು ಕೈ ಹಿಡದದ್ದೇ ರುಂಡವನ್ನು ಕತ್ತರಿಸಿದ್ದಾನೆ. ಬಟ್ಟೆಗಳನ್ನು ಯಥೇಚ್ಛವಾಗಿ ತಾನು ಉಟ್ಟು ಉಳಿದವರಿಗೂ ಕೊಟ್ಟು ಇನ್ನೂ ಹೆಚ್ಚಿನ ಬಟ್ಟೆಗಳನ್ನು ಕಾಲಲ್ಲೇ ಹಾಕಿ ತುಳಿದು ಅದನ್ನು ಹೊಲಸು ಮಾಡಿ ಹೋಗಿದ್ದಾರೆ. ಈ ಕಂಸನ ಐಶ್ವರ್ಯ, ಈ ಕಂಸನ ಈ ವೈಭವ ಇದಿನ್ ಕೆಲವೇ ಕ್ಷಣಗಳಲ್ಲಿ ಬೀದಿ ಪಾಲಾಗ್ತದೆ ಅಂತ ಸೂಚನೆ ಮಾಡುವುದಕ್ಕೋ ಏನೋ ಅನ್ನುವಂತೆ ಕಂಸನಿಗಾಗಿ ಒಯ್ಯುವ ಬಟ್ಟೆಗಳನ್ನು ನೆಲದ ಮೇಲೆ ಹಾಕಿ ಒರೆಸಿ ಅವನನ್ನು ಸಂಹಾರ ಮಾಡಿ ಪರಮಾತ್ಮ ಹೊರಟಿದ್ದಾನೆ. ದೇವರಿಗೆ ವಸ್ತ್ರ ಸಮರ್ಪಣವನ್ನು ಮಾಡಬೇಕು. ನಾವು ಮಾಡದೇ ಇದ್ದರೂ ಅದು ದೇವರದೇ ವಸ್ತ್ರ. ಛಾಂದೋಗ್ಯೋಪನಿಷತ್ತಿನ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರಂತಾರೆ, ಸಿದ್ಧಮೇವ ಅನ್ನ ವಸ್ತ್ರಾದ್ಯಂ ವಿಷ್ಣೋ ಸ್ವಾತಂತ್ರ್ಯತಃ ಸದಾ ಸ್ವಾರ್ಥಂ ಸಮರ್ಪಯೇದ್ ವಿಷ್ಣೌ ಯಥಾ ಪ್ರಾಣೇ ಸುರಾಃಪುರ. ಅನ್ನ, ವಸ್ತ್ರ, ನೀರು ಎಲ್ಲವೂ ಭಗವಂತನಿಗೆ ಸಿದ್ಧ, ಅವನೇ ಹುಟ್ಟಿಸಿದ್ದು. ರೇಷ್ಮೆಯ ಹುಳಗಳನ್ನು ಹುಟ್ಟಿಸಿದವನು ಅವನೇ. ಇನ್ಯಾವ ಹುಳಗಳಲ್ಲಿಯೂ ಇಲ್ಲದ ಹೊಟ್ಟೆಯೊಳಗೆ ರಸವನ್ನು ಆ ರೇಷ್ಮೆಯ ಹುಳಗಳಿಗೆ ಕೊಟ್ಟಿದ್ದಾನೆ. ಆ ರಸವನ್ನು ಹೊರಗೆ ಹಾಕ್ತವೆ, ಅವುಗಳು ದಾರವಾಗ್ತದೆ. ಅದು ಅದ್ಭುತವಾಗಿರತಕ್ಕಂತಹ ಬೆಲೆ ಬಾಳುವ ನಾನಾ ತರಹದ ವಾತಾವರಣಗಳಿಗೂ ಹೊಂದಿಕೊಳ್ಳುವಂತಹ ಉತ್ತಮ ಬಟ್ಟೆಯಾಗುವ ಶಕ್ತಿ ಒಂದು ಹುಳದೊಳಗಿನ ತಿಂದ ಅನ್ನದ ರಸಕ್ಕೆ ಪರಮಾತ್ಮ ಆ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆ ಬಟ್ಟೆ ಅವನದು. ಮಣ್ಣಿನಲ್ಲಿ ಹತ್ತಿಯನ್ನು ಹುಟ್ಟಿಸುವವನು ಅವನೇ, ರೇಷ್ಮೆ ಹುಟ್ಟಿಸುವವನು ಅವನೇ. ಎಲ್ಲ ತರಹದ ಬಟ್ಟೆಗಳು ಕೂಡ ಸಿದ್ಧಮೇವ, ಅದು ವಿಷ್ಣುವಿನದೇ. ಆದರೂ ನಿನ್ನ ಬಟ್ಟೆ ನೀನೇ ಕೊಟ್ಟದ್ದು ಎಂಬುದಾಗಿ ತಿಳಿದು ಭಗವಂತನಿಗೆ ನಾವು ಸಮರ್ಪಣೆ ಮಾಡಬೇಕು. ದೇವರಿಗೆ ನಿತ್ಯ ವಸ್ತ್ರ ಸಮರ್ಪಣೆ ಮಾಡುವುದು ಒಂದು, ನಾವು ಉಡುವ ಹೊಸ ವಸ್ತ್ರವನ್ನು ದೇವರ ಎದುರಿಗಿಟ್ಟು ದೇವರಿಗೆ ಸಮರ್ಪಣೆ ಮಾಡೇನೇ ಉಡಬೇಕು. ತಂದ ಹೊಸ ಬಟ್ಟೆಯನ್ನು ನೇರವಾಗಿ ಅಂಗಡಿಯಿಂದ ತಂದದ್ದನ್ನು ಹಾಗೆ ಸ್ವೀಕಾರ ಮಾಡಬಾರದು ಎಂಬುದಾಗಿ ಹೇಳ್ತಾರೆ. ಅನ್ನವನ್ನು ಹೇಗೆ ನೈವೇದ್ಯ ಮಾಡಿಯೇ ಸ್ವೀಕಾರ ಮಾಡಬೇಕೋ ಹಾಗೆ ಬಟ್ಟೆಯನ್ನು ಪರಮಾತ್ಮನ ಎದುರಿಗಿಟ್ಟು ಸಮರ್ಪಣೆ ಮಾಡಿ ಕೃಷ್ಣಾರ್ಪಣೆ ಹೇಳಿ, ನೀನು ಕೊಟ್ಟ ವಸ್ತ್ರ ಅನ್ನ ವಸ್ತ್ರಾದಿಗಳಿಂದ ನಮ್ಮನ್ನು ಪೋಷಣೆ ಮಾಡುವವನು ನೀನು ಅಂತ ದೇವರಿಗೆ ಸಮರ್ಪಿಸಬೇಕು. ಅದನ್ನು ಮಾಡದೇ ಇದ್ದಂತಹ ಈ ರಜಕನಿಗೆ ಏನು ಅವಸ್ಥೆ ಆಯಿತೋ ಆ ಅವಸ್ಥೆ ಆಗ್ತದೆ ನಮ್ಮದು. ಈ ರೀತಿಯಾಗಿ ಭಗವಂತ ಆ ರಜಕನ ಸಂಹಾರ ಮಾಡಿ ಮುಂದೆ ಹೊರಟಿದ್ದಾನೆ. ಮುಂದೆ ಹೊರಟಾಗ ಇನ್ನೊಬ್ಬ ಭೇಟಿಯಾದ. ಅವನು ವಾಯಕಃ ಅಂತ ಇಲ್ಲಿ ಹೇಳ್ತಾರೆ ಭಾಗವತದಲ್ಲಿ. ವಾಯಕ ಅಂದರೆ ನೇಗಾರ. ಆದರೆ ಸತ್ಯಧರ್ಮ ತೀರ್ಥರ ಅಭಿಪ್ರಾಯದ ಪ್ರಕಾರ ಅದು ವಾಯಕಃ ಅಲ್ಲ, ಅದು ವಾಪಕಃ ಅಂತಿರಬೇಕು ಅಂತ ಅವರ ಅಭಿಪ್ರಾಯ. ಯಾಕೆ ಅಂದರೆ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಹೇಳಿದ್ದು, ಕ್ಷೌರಕರ್ಮವನ್ನು ಮಾಡುವ ಒಬ್ಬ ವ್ಯಕ್ತಿ ಬಂದ ಅಂತ ಹೇಳಿದ್ದಾರೆ. ಕ್ಷೌರಕರ್ಮ ಮಾಡುವವನಿಗೆ ವಾಯಕ ಅನ್ನೋದಿಲ್ಲ, ವಾಪಕ ಅಂತಾರೆ. ಆದ್ದರಿಂದ ಇಲ್ಲಿ ಭಾಗವತದ ಪಾಠ ವಾಯಕಃ ಅಂತಿದ್ದರೂ ಕೂಡ ಮೂಲ ಪಾಠ ಅದು ವಾಪಕಃ. ಯ ಪ ಬರೆಯುವಾಗಲೂ ಸ್ವಲ್ಪ ಸಂಸ್ಕೃತದಲ್ಲಿ ಒಂದೇ ರೀತಿ ಇರುತ್ತದೆ. ಆ ಯಕಾರವನ್ನು ಡೊಂಕ ಮಾಡದೆ ಬರೆದು ಬಿಟ್ಟರೆ ಅದು ಪ ಆಗಿಬಿಡ್ತದೆ. ಆದ್ದರಿಂದ ವಾಪಕಃ ಇರುವುದು ವಾಸಿ ಅಂತಾರೆ. ಅವನು ಬಂದ, ಕ್ಷೌರಕರ್ಮ ಮಾಡುವ ವ್ಯಕ್ತಿ. ಕ್ಷೌರಕರ್ಮವನ್ನು ಮಾಡುವಂತಹ ನಾಪಿತನ ಕೆಲಸ ಕ್ಷೌರ ಮಾಡುವುದು, ಮೀಸೆಗಳನ್ನು ಕತ್ತರಿಸಿ ಸುಂದರವಾಗಿ ಕೇಶಾಲಂಕಾರ ಮಾಡುವುದರ ಜೊತೆಗೆ ನಾನಾ ವಿಧವಾದಂತಹ ವನಸ್ಪತಿಗಳಿಂದ, ಗೈರಿಕಾದಿ ಧಾತುಗಳು ಅಂತ ಇರ್ತವೆ, ಆ ನಾನಾ ವಿಧವಾದ ಧಾತುಗಳಿಂದ ತಯಾರು ಮಾಡಿರತಕ್ಕಂತಹ ಕೆಲವು ಬಣ್ಣಗಳು, ಆ ಸುಂದರವಾಗಿರತಕ್ಕಂತಹ ಬಣ್ಣಗಳಿಂದ, ಅಲಂಕಾರದ ದ್ರವ್ಯಗಳಿಂದ ದೇಹಕ್ಕೆ ಒಳ್ಳೆ ಅಲಂಕಾರವನ್ನು ಮಾಡತಕ್ಕಂತಹ ಕಲೆಯು ಆ ನಾಪಿತರಿಗಿರ್ತಿತ್ತಂತೆ ಆಗಿನ ಕಾಲಕ್ಕೆ. ಅದು ಒಂದು ಅವರ ಕೆಲಸ, ಬರೀ ಕ್ಷೌರ ಮಾಡಿ ಹೋಗೋದಲ್ಲ. ಹಳೆ ಕಾಲಕ್ಕೆ ಗೊತ್ತು, ಈಗೂ ಕೆಲವರು ಮಾಡ್ತಾರೆ, ಕ್ಷೌರವನ್ನು ಮಾಡ್ತಾರೆ, ಒಳ್ಳೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾರೆ, ಅದರ ಜೊತೆಗೆ ಅಲಂಕಾರವನ್ನೂ ಮಾಡ್ತಿದ್ರಂತೆ. ಅಂತಹ ಒಬ್ಬ ವ್ಯಕ್ತಿಯವನು. ಕೃಷ್ಣ ಪರಮಾತ್ಮ ಅವನನ್ನು ಕರೆದ, ಸ್ವಚ್ಛವಾಗಿ ಯಾರ್ಯಾರಿಗೆ ಬೇಕೋ ಅವರವರಿಗೆ ಆ ರೀತಿಯೊಳಗೆ ಕ್ಷೌರ ಮಾಡು ಅಂತ ಹೇಳಿದ. ಎಲ್ಲರಿಗೂ ಮಾಡಿದ್ದಾನೆ, ಮುಖ್ಯವಾಗಿ ಕೃಷ್ಣ ಪರಮಾತ್ಮ ತಾನೂ ಮಾಡಿಸಿಕೊಂಡಿದ್ದಾನೆ. ಇದೇಗೆ ಅಂತ ಪ್ರಶ್ನೆ. ಯಾಕೆ? ಜ್ಞಾನಾನಂದಾತ್ಮಕವಾದ ದೇಹ ಪರಮಾತ್ಮನದು. ಸಚ್ಚಿದಾನಂದ ಮೂರ್ತಿಯಾದ ಭಗವಂತನಿಗೆ ಈ ಹೊಲಸು ಕೂದಲುಗಳು ಇಲ್ವೇ ಇಲ್ಲ. ಕತ್ತರಿಸಿ ಕೂದಲುಗಳು ಕೆಳಗೆ ಬಿದ್ದವು, ಇದರ ಅರ್ಥ ಏನು? ಪರಮಾತ್ಮನ ದೇಹ ಪರಮಾತ್ಮ ಬೇರೆ ಅಲ್ಲ, ಭಗವಂತನ ಕೂದಲು ಪರಮಾತ್ಮ ಬೇರೆ ಅಲ್ಲ. ನಾವು ಬೇರೆ, ನಮ್ಮ ದೇಹ ಬೇರೆ, ನಮ್ಮ ದೇಹದ ಕೂದಲು ಬೇರೆ. ಕೂದಲು ಹೋದರೂ ದೇಹ ಇರ್ತದೆ, ದೇಹ ಹೋದರೂ ನಾವಿರ್ತೇವೆ. ಹಾಗಲ್ಲ, ಅಲ್ಲಿ ದೇವರೇ ದೇಹ, ದೇಹವೇ ದೇವರು, ದೇಹದ ಅಂಗಾಂಗಗಳೆಲ್ಲ ದೇವರು. ನೇಹ ನಾನಾಸ್ತಿ ಕಿಂಚನ. ಪರಮಾತ್ಮನ ದೇಹ, ಕಿವಿ, ಕಣ್ಣು, ಮೂಗು, ಕೂದಲು, ಉಗುರು ಯಾವುದೂ ಬೇರೆ ಅಲ್ಲ. ಸ್ವಲ್ಪ ಉಗುರು ಕತ್ತರಿಸು, ಸ್ವಚ್ಛ ಮಾಡು, ಕೂದಲು ಕತ್ತರಿಸು, ಮೀಸೆಗಳನ್ನು ಚೆನ್ನಾಗಿ ಎಷ್ಟು ಬೇಕೋ ಅಷ್ಟು ಕತ್ತರಿಸಿ ಚೆಂದಾಗಿ ಅಲಂಕಾರ ಮಾಡು, ಎಲ್ಲ ಹೇಳಿ ಎಲ್ಲ ವಿಧವಾಗಿರತಕ್ಕಂತಹ ಅಲಂಕಾರಗಳನ್ನು ಮಾಡಿಸಿಕೊಳ್ತಾ ಇದ್ದಾನೆ. ಆ ರೀತಿಯಾದ ಅಲಂಕಾರಗಳನ್ನು ಮಾಡಿಸಿಕೊಳ್ಳಬೇಕಾಗಿದ್ದರೆ ಕೃಷ್ಣ ಪರಮಾತ್ಮನ ಕೂದಲುಗಳು ಬಿದ್ದು ಹೇಗೆ? ಅದು ದೇವರಿಂದ ಅತ್ಯಂತ ಅಭಿನ್ನವಾದ ಕೂದಲುಗಳು. ಅದಕ್ಕೆ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ, ಗ್ರಾಹ್ಯಾಪಹೇಯ ರಹಿತಃ. ಅವನಿಗೆ ಯಾವುದೂ ದೇಹದೊಳಗೆ ಹೊಸದಾಗಿ ತಗೊಳ್ಬೇಕಾದದ್ದಿಲ್ಲ, ಇದ್ದದ್ದನ್ನು ಹೊರಗೆ ಹಾಕಬೇಕಾದದ್ದಿಲ್ಲ, ಹೊಲಸೇ ಇಲ್ಲ ಅವನೊಳಗೆ. ಒಳಗಿಂದನ್ನು ಉಗುಳೋದು, ವಾಂತಿ ಮಾಡಿಕೊಳ್ಳೋದು, ಕೂದಲ ಕತ್ತರಿಸೋದು, ಉಗುರು ಕತ್ತರಿಸೋದು, ಇದೆಲ್ಲ ಸುಳ್ಳು ದೇವರಿಗೆ. ಆದರೆ ಮಾಡಿದ ಅಂತ ಸ್ಪಷ್ಟ ಹೇಳ್ತಾರಲ್ಲ, ಇದಕ್ಕೆ ಅರ್ಥವೇನು? ಅದು ಕೇವಲ ಲೀಲೆ. ವಾದಿರಾಜರು ಅದಕ್ಕೆ ವಿವರಣೆ ಕೊಡ್ತಾರೆ. ಹೇಗೆ ಆಗಿತ್ತು ವ್ಯವಸ್ಥೆ ಅಂದರೆ, ಉದಾಹರಣೆಗೆ ಒಂದು ಉಗುರು ಉದ್ದಾಗಿ ಬೆಳೆದಿದೆ, ಆ ಕ್ಷೌರ ಮಾಡುವವನು ಕತ್ತರಿಸಿದ. ಇದರ ಅರ್ಥ ಅಂದರೆ ದೇವರು ತಾನೇ ತನ್ನ ಉಗುರನ್ನು ಸಣ್ಣದು ಮಾಡಿಕೊಂಡ ಅಷ್ಟೆ.
ಅವನದು ಬೇಕು ಅಂದಾಗ ದೊಡ್ಡದು ಮಾಡ್ಬೋದು, ಸಣ್ಣದು ಮಾಡಬೇಕು. ಒಂದು ಆಮೆ ಕಾಲು ಚಾಚ್ತದೆ ಹೊರಗೆ, ಬೇಡ ಅಂದ್ರೆ ಒಳಗೆ ತೆಗೆದುಕೊಳ್ತದೆ. ಹಾಗೆ ಭಗವಂತನ ಅವಯವಗಳಲ್ಲಿ ದೇವರು ಹುಟ್ಟಿಸಿದ ಆಮೆಗೇನೆ ಆ ಶಕ್ತಿ ಇರುವಾಗ ದೇವರಿಗೆ ಆ ಸಾಮರ್ಥ್ಯ ಇಲ್ವೇ? ಅವನು ಒಂದು ಆಮೆನೇ ಅಲ್ಲ, ಕೂರ್ಮಾವತಾರ ಮಾಡಿದವನು. ಹೀಗಾಗಿ ಬೇಕಾದಾಗ ತನ್ನ ಅವಯವಗಳನ್ನು ಚಾಚಬಹುದು, ಇಲ್ಲದೇ ಇದ್ದಾಗ ಸಂಕೋಚ ಮಾಡಬಹುದು. ತನ್ನ ಉಗುರುಗಳನ್ನು ಸಣ್ಣದು ಮಾಡಿಬಿಟ್ಟ ಅಂದರೆ, ಒಳಗೆ ಎಳೆದುಕೊಂಡ ಅಂದರೆ ಅದು ಕತ್ತರಿಸಿದಂತೆ ತೋರ್ತಿತ್ತಷ್ಟೇ, ಕತ್ತರಿಸಿದ್ದಲ್ಲ, ಅದು ಇದ್ದಷ್ಟೇ ಇದೆ, ಹಿಂದೆ ಹೋಗಿದೆ. ಹಾಗಾದ್ರೆ ಕೆಳಗೆ ಬಿದ್ದಿದ್ದೇನದು? ಹಿಂದೆ ಹೋಗಿದ್ರೆ ಕೆಳಗೆ ಬೀಳಬಾರ್ದಲ್ಲ ಅಂತ. ಹಿಂದೆ ಪರಮಾತ್ಮನ ಉಗುರು ಹೋದದ್ದು ಹಿಂದೇನೆ, ಕೆಳಗೆ ಆಗಿಂತಾಗೇನೆ ಪರಮಾತ್ಮ ಉಗುರನ್ನು ಸೃಷ್ಟಿ ಮಾಡಿ ಕೆಳಗೆ ಬೀಳಿಸಿದಂತೆ ತೋರಿಸ್ತಿದ್ದ. ಕೆಳಗೆ ಬಿದ್ದಿದ್ದು ಬೇರೆನೇ, ಅದು ದೇವರ ಕೈಯಲ್ಲಿದ್ದಿದ್ದು ಕೆಳಗೆ ಬಿದ್ದಿದ್ದಲ್ಲ. ಹೇಗೆ ಸಿನಿಮಾದೊಳಗೆ ತೋರಿಸ್ತಾರಲ್ಲ ಆ ರೀತಿಯಾಗಿ ಯಾರೋ ಹೊಡೆದ ಹಾಗೆ ಕುತ್ತಿಗೆ ಕತ್ತರಿಸಿದ್ರೆ ಬಿದ್ದದ್ದು ಯಾವುದೋ ಪ್ಲಾಸ್ಟಿಕ್ಕಿನ ತಲೆ ಬಿದ್ದಿರ್ತದೆ, ಹೊಡೆಸಿಕೊಂಡದ್ದು ಯಾವನೋ. ಹಾಗೆ ಕೆಳಗೆ ಬಿದ್ದಿದ್ದು ಯಾವುದೋ ತಾತ್ಕಾಲಿಕವಾಗಿರತಕ್ಕಂತಹ ಉಗುರು, ತಾತ್ಕಾಲಿಕವಾಗಿ ಸೃಷ್ಟಿ ಮಾಡಿದ ಕೂದಲುಗಳು. ಜಗತ್ತಿನೊಳಗೇನೆ ಅದ್ಭುತವಾದಂತಹ ವಿಚಿತ್ರವಾದ ನಾಟ್ಯವನ್ನು ಆಡತಕ್ಕಂತಹ ಪರಮಾತ್ಮ ಇಡೀ ಜಗತ್ತಿನ ಸೃಷ್ಟಿ.